ನಮಸ್ಕಾರ ರೀ, ಬರ್ರಿ ಬತ್ತ ಹುಳಿ ಹುಳಿ ಖಾರ ಖಾರ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ್ರೇನ್ರಿ ಒಂದು ಟ್ರೆಡಿಷ್ನಲ್ ಪಲ್ಯ ಮಾಡೋದು ತೋರಿಸ್ತೀನಂತ್ರಿ. ನಾವಿದಕ್ಕೆ ಮುದ್ದಿ ಪಲ್ಯ ಅಂತ ಕರಿತೇವ್ರಿ. ನಡೀರಿ ಮತ್ತು ಮಾಡೋದು ಹೆಂಗಂತ ತೋರಿಸ್ತೀನಂತ್ರಿ. ಈಗ ಒಂದು ಕಲ್ಚಟ್ಟಿದಾಗ ಮೊದಲು ಏನು ಮಾಡ್ತೀನಿ ರೀ, ಒಂದು 2-3 ಚಮಚ ಎಣ್ಣೆ ಹಾಕೋತೀನಂತ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಸಾಸ್ವಿ ಮತ್ತು ಜೀರಿಗೆ ಹಾಕೊಲತ್ತೀನಿ ರೀ. ಚಲೋ ಹಿಂಗೆ ಇವು ಚಟಪಟ ಅಲ್ಲತ್ತು ಅಂದ್ರೆ ಏನು ಮಾಡ್ಬೇಕ್ರಿ, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಸೇರಿಸ್ಬೇಕ್ರಿ. ನಾ ಇಲ್ಲಿ ಕುಟ್ಟಿ ಸೇರ್ಸೀನಿ ರೀ. ಅದರದ್ದು ಪೇಸ್ಟ್ ಹಾಕೊಂಡರ ಅಷ್ಟು ಚಲೋ ಬರಲ್ರಿ. ಹೀಗಾಗಿ ಸ್ವಲ್ಪ ಕುಟ್ಟಿ ಹಾಕೊಂಡರೆ ಏನಾಗ್ತದ್ರಿ, ಫ್ಲೇವರು ಚಲೋ ಬಿಟ್ಕೊಡ್ತದ್ರಿ. ಇಲ್ಲಿ ಇದು ಸ್ವಲ್ಪ ಬಣ್ಣ ಬದಲಾಸಣ ಏನು ಮಾಡ್ತೀನಪ್ಪ ಅಂದ್ರೆ ಕರಿಬೇವು ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಕರಿಬೇವ್ಗೆ ಸಣ್ಣ ಹೋಳಿನೂ ಹಾಕೋಬೋದ್ರಿ. ಈಗ ಬಾಯ್ದಾಗೆಲ್ಲ ಸಿಗ್ತಾವಲ್ರಿ ದೊಡ್ಡ ಹಾಕರ, ಈಗ ಮಕ್ಕಳಿಗೆಲ್ಲ ಇಷ್ಟ ಆಗಲ್ಲ. ಹೀಗಾಗಿ ಬೇಕಾದ್ರೆ ಸಣ್ಣ ಕಟ್ ಮಾಡಿನೂ ಹಾಕೋಬೋದು. ಈಗ ನೋಡ್ರಿ, ನಾ ಇಲ್ಲಿ ಕಡಲೆಬೇಳೆ ಸೇರಿಸ್ಲತ್ತೀನಿ ರೀ. ಹಾಗೆ ಸ್ವಲ್ಪ ಶೇಂಗಾನು ಸೇರಿಸ್ಲತ್ತೀನಿ ರೀ. ಈಗ ಇವೆರಡಕ್ಕೂ ಏನು ಮಾಡ್ಬೇಕ್ರಿ, ಸಣ್ಣ ಉರಿನಾಗ ಚಲೋ ಬಣ್ಣ ಬದಲಾಸತನ ನಾವು ಹುರಿಬೇಕಾಗ್ತದ್ರಿ. ಅಂದ್ರೆ ಲೈಟಾಗಿ ಇದ್ರದ್ದು ಕಲರು ಚೇಂಜ್ ಆಗ್ಬೇಕ್ರಿ, ಅಲ್ಲಿಂದ ತನ ಹುರ್ಕೋಬೇಕು ನೋಡ್ರಿ. ಈಗ ಏನು ಮಾಡ್ತೀನಂತಂದ್ರೆ ಸ್ವಲ್ಪ ಇಲ್ಲಿ ಮೆಂತ್ಯ ಸೊಪ್ಪು ಏನು ಮಾಡೇನ್ರಿ, ತೊಳೆದು ಸಣ್ಣ ಕಟ್ ಮಾಡಿ ಸೇರ್ಸೀನಿ ರೀ. ಹಾಗೆ ಪಾಲಕ್ ಸೊಪ್ಪನ್ನು ಸೇರಿಸ್ಲತ್ತೀನಿ ರೀ. ಅರ್ಧ ಅರ್ಧ ಸೇರಿಸ್ಕೊಂಡೇನಿ ರೀ, ಇನ್ನು ಅರ್ಧ ಹಾಗೆ ಇಟ್ಟೀನಿ ರೀ, ಆಮೇಲೆ ಹಾಕೋಬೇಕಾಗ್ತದೆ. ಇದು ಚಲೋ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದ್ರಾಗ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಬಟ್ಟಲು ಇಲ್ಲಿ ಹುಣಸೆ ಹುಳಿ ಹಾಕ್ತೀನಂತ್ರಿ. ಹುಳಿ ನಿಮಗೆ ಹೆಂಗೆ ಇಷ್ಟ ಅದನೋ ಹಂಗೆ ಹಾಕೋರಿ. ಈ ಮುದ್ದಿ ಪಲ್ಯ ಅಂದ್ರೆ ನಮಗೆ ಹುಳಿ ಮತ್ತು ಖಾರ ಜಾಸ್ತಿನೇ ಬೇಕ್ರಿ. ಹೀಗಾಗಿ ನಾನು ಹುಳಿ ಮತ್ತು ಖಾರ ಸ್ವಲ್ಪ ಜಾಸ್ತಿನೇ ಹಾಕೋತೀನಂತ್ರಿ. ಈಗ ಹಾಗೆ ನೋಡ್ರಿ, ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳಕ್ಕೆ ನಾ ಇಲ್ಲಿ ನೀರನ್ನು ಹಾಕೊಂಡೀನಿ ರೀ. ಮತ್ತು ಈಗ ಇದ್ರಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಅರ್ಶಿಣ ಹಾಕೋತೀನಂತ್ರಿ. ಹಾಗೆ ನೋಡ್ರಿ, ಇಲ್ಲಿ ಹಸಿ ಮೆಣಸಿನ್ಕಾಯಿ ಖಾರ ಸೇರಿಸ್ಲತ್ತೀನಿ ರೀ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಖಾರನೇ ಬೆಸ್ಟ್ ರೀ. ಇದಕ್ಕೆ ಪುಡಿ ಖಾರ ಅಷ್ಟು ಚಲೋ ಬರಲ್ರಿ ಟೇಸ್ಟು. ಹಾಗೆ ಸ್ವಲ್ಪ ಬೆಲ್ಲನೂ ಸೇರಿಸಿನಂತ್ರಿ. ಈಗ ಎಲ್ಲ ಈ ಹುಳಿದಾಗ ಮಿಕ್ಸ್ ಮಾಡ್ಕೋತೀನಂತ. ಮಿಕ್ಸ್ ಮಾಡಿಕೊಂಡು ಈಗ ಇದು ಕುದಿಲಕ್ಕ ಬಿಟ್ಬಿಡ್ತೀನಂತ್ರಿ. ಒಂದು 2-3 ನಿಮಿಷರ ಚಲೋ ಕುದಿಬೇಕ್ರಿ, ಅಂದರೆ ಚಲೋ ಟೇಸ್ಟ್ ಬಿಟ್ಕೊಡ್ತದ. ಈಗ ನೋಡ್ರಿ, ಚಂದ ಕುದಿಲತ್ತದಲ್ರಿ. ಈಗೇನು ಮಾಡ್ತೀನಿ ರೀ, ನಾ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಈ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಅರ್ಧ ಮೊದಲೇ ಹಾಕ್ಕೊಂಡಿದ್ದೆಲ್ಲ, ಈಗ ನಾ ಉಳ್ದಿದ್ದ ಅರ್ಧನೂ ಈಗ ಸೇರಿಸ್ಬಿಡ್ತೀನಂತ್ರಿ. ಇದು ಹಾಕಿದ್ಮೇಲೆ ಜಾಸ್ತಿ ಕುದಿಸೋದೇನು ಬೇಕಾಗಿಲ್ಲರಿ, ಆಲ್ರೆಡಿ ಹುಳಿ ಚಲೋ ಕುದ್ದದ, ಹೀಗಾಗಿ ಇದಕ್ಕೇನು ಕುದಿಸೋದು ಬೇಡ. ಈಗ ಇದ್ರಾಗ ನೋಡ್ರಿ, ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು 2 ಟೇಬಲ್ ಸ್ಪೂನು ನಾ ಇಲ್ಲಿ ಕಡ್ಲಿ ಹಿಟ್ಟು ತೊಗೊಂಡೇನಿ ರೀ. ಇದ್ರಾಗ ಉಗುರು ಬೆಚ್ಚಗೆ ನೀರು ಹಾಕೋತೀನಂತ್ರಿ. ತಣ್ಣೀರು ಹಾಕ್ಕೊಂಡ್ರೆ ಚಲೋ ಮಿಕ್ಸ್ ಮಾಡ್ಲಕ್ಕೆ ಆಗಲ್ರಿ, ಅಂದ್ರೆ ಗಂಟು ಗಂಟು ಇರ್ತಾವ್ರಿ. ಹೀಗಾಗಿ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಮಾಡಿ ಹಾಕೊಂಡೇವಂತಂದ್ರೆ ಚಲೋ ಹಿಂಗೆ ಗಂಟು ಇಲ್ದಂಗೆ ಕಲಸ್ಕೋಬೋದ್ರಿ.
ನೋಡ್ರಿ, ಈಗ ರೆಡಿ ಆಗ್ಯದ ಇದು. ಈಗ ಇದು ಏನು ಮಾಡ್ತೀನಪ್ಪ ಅಂತಂದ್ರೆ ಉರಿ ಸಣ್ಣದಿಟ್ಟು ಇದ್ರಾಗ ಒಂದು ಕೈಲಿ ಹಿಂಗೆ ಅದು ಬರಕ್ತೀನಂದ್ರೆ ಇನ್ನೊಂದು ಕೈಲಿ ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ನಾನು ಹಾಕೋತಾ ಹೋಗ್ತೀನಂತ್ರಿ. ಯಾಕಂದ್ರೆ ಹಿಂಗೆ ಮಾಡೋದ್ರಲ್ಲಿಂದ ಸ್ವಲ್ಪನೂ ಗಂಟಾಗಲ್ಲ. ಒಂದೇ ಸಲ ಬರಕ್ತೇವಂದ್ರೆ ಗಂಟಾಗ್ಬಿಡ್ತದ್ರಿ. ಈಗ ನೋಡ್ರಿ, ಚಲೋ ಇದಕ್ಕೆ ಸಣ್ಣ ಉರಿನಾಗ ನಾವು ಕುದಿಸ್ಬೇಕಾಗ್ತದ. ಈಗ ನಿಮಗೆ ಸ್ವಲ್ಪ ಅಳಸು ಅನ್ನಿಸ್ಲತ್ತಿರ್ಬೇಕ್ರಿ. ಆರದ ಮೇಲೆ ಇನ್ನೂ ಗಟ್ಟ ಆಗ್ತದ್ರಿ ಈ ಪಲ್ಯ. ನೋಡ್ರಿ, ಈಗ ಸಣ್ಣ ಉರಿನಾಗ ಒಂದು 4ರಿಂದ 5 ನಿಮಿಷ ನಾವು ಚಲೋ ಕುದಿಸ್ಬೇಕಾಗ್ತದ್ರಿ ಇದು. ಯಾಕಂದ್ರೆ ಕಡಲೆ ಹಿಟ್ಟು ಹಾಕಿವಲ್ರಿ, ಚಲೋ ಕುದಿಬೇಕದು. ಈಗ ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಹಾಕ್ಬಿಡ್ತೀನಂತ್ರಿ. ಇಲ್ಲಿ ಯಾವುದೇ ತಪ್ಪಲ್ರಿ ಅಂದ್ರೆ ಯಾವುದೇ ಸೊಪ್ಪು ನೀವು ಹೆಚ್ಚು ಕಮ್ಮಿ ಹಾಕೋಬೋದ್ರಿ. ಚಲೋ ಮಿಕ್ಸ್ ಮಾಡಿದ್ರೆ ಆಯ್ತು ರೀ, ನಮ್ಮದು ಮುದ್ದಿ ಪಲ್ಯ ರೆಡಿ ನೋಡ್ರಿ. ಹಾಗಾದ್ರೆ ಇವತ್ತಿಂದು ಈ ಪಲ್ಯ ನಿಮಗೆಲ್ಲ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಾಮೆಂಟ್ನೂ ಮಾಡಿರಿ. ಮತ್ತು ಯಾರ್ಯಾರ ಹೊಸರು ಈ ವಿಡಿಯೋ ನೋಡತ್ತೀರಂದ್ರೆ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಮತ್ತು ಸಿಗ್ತೀನಂತ್ರಿ.